ನಮಸ್ಕಾರ ಫ್ರೆಂಡ್ಸ್, ಮಾಹಿತಿ ಲೋಕಕ್ಕೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಚಂದ್ರ ಚಂದ್ರನ ಬೆಳದಿಂಗಳು ಯಾರಿಗೆ ಇಷ್ಟ ಇಲ್ಲ ಹೇಳಿ? ನೈಸರ್ಗಿಕ ಬೆಳಕನ್ನು ಹೊರಹೊಮ್ಮಿಸುವ ಚಂದ್ರನು ಕೆಲವು ಪ್ರತ್ಯೇಕವಾದ ಸ್ಥಳಗಳಲ್ಲಿ ತನ್ನ ಅಸಾಧಾರಣವಾದ ಸೌಂದರ್ಯದಿಂದ ಜನರನ್ನು ಅಚ್ಚರಿಗೊಳಿಸಿದ್ದಾನೆ. ಹೌದು, ಭೂಮಿಯಲ್ಲಿ moonland ಎಂದು ಕರೆಯಲ್ಪಡುವ ಸ್ಥಳವಿದೆ. ಅಂದರೆ ಚಂದ್ರನು ಭೂಮಿಯಲ್ಲಿ. ಇಲ್ಲಿನ ನೆಲದ ಮೇಲ್ಮೈಯು ಚಂದ್ರನ ಮೇಲ್ಮೈಯನ್ನು ಹೋಲುತ್ತದೆ. ಈ ಸ್ಥಳವು ಜಮ್ಮು ಕಾಶ್ಮೀರದ ಲೇಹ್ನಿಂದ ಸುಮಾರು ನೂರ ಇಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ಥಳದ ಹೆಸರು ಲಾಮಯೂರ. ಅಷ್ಟಕ್ಕೂ ಈ ಗ್ರಾಮದ ವಿಶೇಷತೆಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ಚಂದ್ರಲೋಕಕ್ಕೆ ಹೋಗಬೇಕು ಎಂದು ಅಂದುಕೊಂಡಿದ್ದರೆ ಈ ಸ್ಥಳಕ್ಕೆ ಹೋಗಬಹುದು ನೋಡಿ. ಏಕೆಂದರೆ ಇದು ಚಂದ್ರಲೋಕವನ್ನೇ ಭೂಮಿಯಲ್ಲಿ ಸೃಷ್ಟಿಸಿದಂತಿದೆ. ಅಂದರೆ ಚಂದ್ರನಂತೆ ಕಾಣುವ ಭೂಮಿಯನ್ನು ಇಲ್ಲಿ ನೋಡಲು ಸಾಧ್ಯ. ಇಂತಹ ಅನುಭವವನ್ನು ಲಡಾಖ್ನ ಪುಟ್ಟ ಹಳ್ಳಿ ಲಮಯೂರು ಸೃಷ್ಟಿಸುತ್ತದೆ. ಚಂದ್ರನಂತಿರುವ ಭೂಮಿಯನ್ನು ನೋಡಲು ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಈ ಗ್ರಾಮಕ್ಕೆ ಹೋದಾಗ ಇಲ್ಲಿ ಹೆಚ್ಚು ಜನಸಂದಣಿ ಇಲ್ಲದಿರುವುದು ಕಂಡುಬರುತ್ತದೆ. ಇದೊಂದು ಶಾಂತವಾದ ಹಳ್ಳಿಯಾಗಿದ್ದು ಮಠ ಮತ್ತು ಚಂದ್ರನ ಭೂದೃಶ್ಯಗಳಿಗೆ ಹೆಸರುವಾಸಿಯಾಗಿದೆ. ಈ ಗ್ರಾಮದ ಅತ್ಯಂತ ಎತ್ತರವಾದ ಸ್ಥಳದಲ್ಲಿ ಲಮಯೂರು ಮಠವನ್ನು ಕಾಣಬಹುದಾಗಿದೆ. ಮಠದ ಸುತ್ತಲೂ ಸುಂದರವಾದ ಮನೆಗಳಿವೆ. ಈ ಗ್ರಾಮದಲ್ಲಿ ಸುಮಾರು ನೂರು ಮನೆಗಳಿದ್ದು ಲಮಯೂರು ಮಠವು ಟಿಬೆಟಿಯನ್ ಬೌದ್ಧ ಧರ್ಮಗುರು ಡ್ರಿಕ್ಯುಂಗ್ ಕಂಗ್ಯೂ ಪಂಥದ ಪ್ರಮುಖ ಸ್ಥಳವಾಗಿದೆ. ಇದು ಧ್ಯಾನ ಮತ್ತು ಆಧ್ಯಾತ್ಮಿಕ ಸಾಕ್ಷಾತ್ಕಾರಕ್ಕೆ ಒತ್ತು ನೀಡುವ ಸ್ಥಳವಾಗಿದೆ. ಈ ಚಂದ್ರನಂತಹ ಭೂಮಿಯಲ್ಲಿ ನಿರ್ಮಿಸಲಾದ ಮನೆಗಳು ಸಾಕಷ್ಟು ವಿಶಿಷ್ಟವಾಗಿದ್ದು, ಈ ಮನೆಗಳು ಸಾಮಾನ್ಯ ಮನೆಯಂತೆ ಕಾಣುವುದಿಲ್ಲ. ಈ ಮನೆಗಳನ್ನು ಗುಹೆಗಳಂತೆ ನಿರ್ಮಿಸಲಾಗಿದೆ. ಈ ಸ್ಥಳವನ್ನು ನೋಡಿದಾಗ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ. ಅದೇನೆಂದರೆ, ನಾವು ಚಂದ್ರನ ಅಂಗಳಕ್ಕೆ ಬಂದಿದ್ದೇವೆಯೇ ಎಂದು. ಒಂದು ಕಾಲದಲ್ಲಿ ಈ moonland ನೈಸರ್ಗಿಕ ಅದ್ಭುತವಾಗಿತ್ತು. ಈ ಸ್ಥಳವು ಹಸಿರು ಮತ್ತು ಸರೋವರಗಳಿಂದ ಕಂಗೊಳಿಸುತ್ತಿತ್ತು ಎಂದು ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಸಾವಿರಾರು ವರ್ಷಗಳ ಹಿಂದೆ ಈ ಗ್ರಾಮದಲ್ಲಿ ಒಂದು ದೊಡ್ಡ ಕೆರೆಯಿತ್ತು. ಆದರೆ ಕೆರೆಯ ನೀರು ಕ್ರಮೇಣ ಬತ್ತಿದಾಗ ಅಲ್ಲಿನ ಮಣ್ಣು ಬೆಟ್ಟದ ಮಣ್ಣಾಗಿ ಶೇಖರಣೆಯಾಯಿತು. ನಂತರ ವರ್ಷದಿಂದ ವರ್ಷಕ್ಕೆ ಅದರಲ್ಲಿ ಬಿರುಕುಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ದಿನಗಳು ಕಳೆದಂತೆ ಈ ಗ್ರಾಮದ ಭೌಗೋಳಿಕತೆಯು ಚಂದ್ರನಂತಾಯಿತು. ಅಂದರೆ ಇಲ್ಲಿ ಮರಗಿಡಗಳು ಇಲ್ಲದಿರುವುದು ಹಾಗೂ ಒತ್ತಡವು ತೀರಾ ಕಡಿಮೆ ಇರುವುದು ಚಂದ್ರನ ಮೇಲೆ ಇರುವಂತಹ ಅನುಭವವನ್ನು ನೀಡುತ್ತದೆ. ಫ್ರೆಂಡ್ಸ್, ಈ ವಿಡಿಯೋದ ಬಗೆಗಿನ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ, ವಂದೇ ಮಾತರಂ.